ಪ್ರಜ್ವಲ್, ಏನೋ ಮಾತಾಡಬೇಕು ಅಂದ್ರೆ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ದೀರಾ?
ನಾನು ಮಾತಾಡಬೇಕು ಅಂತ ಅನ್ಕೊಂಡಿರೋ ವಿಷಯನ ಮನೇಲಿ ಮಾತಾಡೋಕ್ಕಾಗಲ್ಲ ಪ್ರಾರ್ಥನಾ, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ.
ಏನ್ ವಿಷಯ?
ಪ್ರಾರ್ಥನಾ, ನೀನು ಅಂಜಲಿನ ಯಾಕೆ ಮಾತಾಡಿಸ್ತಾ ಇಲ್ಲ ಅನ್ನೋದು ನನಗೆ ಗೊತ್ತಾಯ್ತು. ಅಮ್ಮ ಮತ್ತೆ ಅಂಜಲಿ ಮಾತಾಡ್ಕೊಳ್ತಿರೋದನ್ನ ನಾನು ಕೇಳಿಸ್ಕೊಂಡೆ. ಯಾಕೆ ನಿಮ್ಮ ಮೂವರು ಏನಾದರೂ ಜಗಳ ಆಡಿದ್ರಾ? ಏನಾಯ್ತು?
ಪ್ರಜ್ವಲ್, ನಾನು ನಿಮ್ಮಮ್ಮ ಮತ್ತೆ ನಿಮ್ಮ ತಂಗಿನ ತುಂಬಾನೇ ನಂಬಿದ್ದೆ. ಆದ್ರೆ ಅವ್ರು ನನಗೆ ಮದುವೆ ಆದಾಗ್ಲಿಂದ ಮೋಸ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಗೊತ್ತಾ?
ಅಂಥದ್ದು ಏನಾಯ್ತು ಪ್ರಾರ್ಥನಾ?
ಪ್ರತಿ ಸತಿನೂ ನಾವಿಬ್ರು ಶಾಪಿಂಗ್ ಹೋಗ್ಬೇಕಾದ್ರೆ ತುಂಬ ಖುಷಿ ಖುಷಿಯಾಗಿ ಹೋಗಿ ಬರ್ತಾ ಇದ್ವಿ. ನಾನು ಅನ್ಕೊಳ್ತಾ ಇದ್ದೆ ಅಂಜಲಿ ನಿಜವಾಗ್ಲೂ ಅತ್ತಿಗೆ ಅಂತ ನನ್ನ ಮೇಲೆ ತುಂಬಾನೇ ಪ್ರೀತಿ ಇಟ್ಕೊಂಡಿದ್ದಾಳೆ ಅಂತ. ಆದರೆ ಈ ಸರಿ ಕೆಲವೊಂದು ವಿಚಾರಗಳಿಂದ ಗೊತ್ತಾಯ್ತು ರೀ, ಅವಳಿಗೆ ನನ್ನ ಮೇಲೆ ಎಳ್ಳಷ್ಟು ಪ್ರೀತಿ ಇಲ್ಲ, ಬರೀ ನಾಟಕ ಆಡ್ತಾ ಇದ್ದಾಳೆ ಅಂತ.
ನೀನ್ ನೋಡಿದ್ರೆ ಹೀಗೆ ಹೇಳ್ತಿದ್ಯಾ. ಅಲ್ಲಿ ಅಮ್ಮ ಅಂಜಲಿಗೆ ಪ್ರಾರ್ಥನನ್ ಮಾತಾಡಿಸ್ಬೇಡ, ಅವಳನ್ನ ಮಾತಾಡಿಸಿ ಆಗ್ಬೇಕಾದ್ದೇನು ಅಂತ ಹೇಳ್ಕೊಡ್ತಾ ಇದ್ರು. ಏನ್ ನಡೀತಿದೆ ನಿಮ್ಮ ಮೂವರ ಮಧ್ಯೆ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ನೀನಾದ್ರೂ ಸರಿಯಾಗಿ ಬಿಡಿಸ ಹೇಳು ಪ್ರಾರ್ಥನಾ.
ಏನು, ಅತ್ತೆ ಅಂಜಲಿಗೆ ಪ್ರಾರ್ಥನಾ ಮಾತಾಡಿಸ್ಬೇಡ ಅಂತ ಹೇಳ್ತಾ ಇದ್ರ?
ಹೌದು, ಅದನ್ನ ಕೇಳಿ ನನಗೆ ತುಂಬಾನೇ ಬೇಜಾರಾಯ್ತು. ಅಂಜಲಿ ಊರ್ಗೆ ಹೋಗ್ಬೇಕಾದ್ರೆ ನಿನಗೊಂದು ಮಾತು ಹೇಳ್ದೆ ಹಾಗೆ ಹೋದ್ಲು. ನೀನೇನಾದ್ರೂ ಅಂಜಲಿಗೆ ಬೈದ್ಯಾ ಅಥವಾ ಅವಳು ಮನ್ಸಿಗೆ ಬೇಜಾರಾಗೋ ಆಗೋ ಹಾಗೆ ಏನಾದ್ರೂ ನಡ್ಕೊಂಡ್ಯಾ?
ನಾನು ಯಾಕ್ರಿ ಸುಮ್ ಸುಮ್ಮನೆ ಅಂಜಲಿನ ಬೈಲಿ? ನನಗೂ ಈ ಸರಿ ಅತ್ತೆಯಿಂದ ಅವಳಿಂದ ತುಂಬಾನೇ ಬೇಜಾರಾಯ್ತು. ಅವರು ಇಷ್ಟು ದಿನ ನನ್ನ ಹತ್ರ ನಡ್ಕೊಂಡಿದ್ದ ರೀತಿ ಒಳ್ಳೇದು ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಶಾರದಾ ಚಿಕ್ಕಮ್ಮ ನನ್ನ ಹತ್ರ ಬಂದು ಹೇಳ್ದಾಗ್ಲೇ ಗೊತ್ತಾಗಿದ್ದು ಅದ್ ನಿಜ ಅಂತ.
ಏನು, ಶಾರದಾ ಚಿಕ್ಕಮ್ಮ ನಿನ್ನ ಹತ್ರ ಬಂದು ಹೇಳಿದ್ರ? ಏನಂತ ಹೇಳಿದ್ರು?
ಮೇಕಪ್ ಸೆಟ್ ತಂದ್ಮೇಲೆ ಅಂಜಲಿ ಅದನ್ನ ನನ್ನ ಮನೆಗೆ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಚಿಕ್ಕಮ್ಮ ಕೇಳಿದ್ರು ಅವಳ, ಪ್ರಾರ್ಥನೆಗೆ ನಿಂಗೆ ಇಬ್ರಿಗೂ ಸೇರ್ತಾನೆ ಇದನ್ನ ತಂದಿರೋದು, ನೀನ್ ಅದನ್ನ ತಗೊಂಡು ಹೊಟ್ಟೋದ್ರೆ ಪ್ರಾರ್ಥನೆಗೆ ಏನ್ ಮಾಡ್ತಾಳೆ ಅಂತ. ಅದಕ್ಕೆ ಅಂಜಲಿ ಹೇಳಿದ್ಲು, ನಾನು ತಗೊಂಡು ಹೋಗ್ತೀನಿ ಚಿಕ್ಕಮ್ಮ, ನಾನು ತವ್ ಗಂಡನ ಮನೆ ಏನಾದ್ರೂ ಫಂಕ್ಷನ್ ಆದಾಗ ನಾನು ಮೇಕಪ್ ಮಾಡ್ಕೊಳ್ಳೋದು ಬೇಡವಾ, ಅದಕ್ಕೋಸ್ಕರ ನಾನು ತವ್ರ ಮನೆವರೆಗೂ ಬರೋಕ್ಕಾಗತ್ತಾ ಅಂತ. ಅದಕ್ಕೆ ಅತ್ತೆ ಆಯ್ತು ನೀನೇ ತಗೊಂಡು ಹೋಗು ಅಂತ ಹೇಳಿದ್ರು. ಆಮೇಲೆ ಚಿಕ್ಕಮ್ಮ ನನ್ನ ಹತ್ರ ಬಂದು ಆ ಮೇಕಪ್ ಸೆಟ್ಗೆ ದುಡ್ಡು ಯಾರು ಕೊಟ್ಟಿದ್ದು ಅಂತ ಕೇಳಿದ್ರು. ನಾನು ಹೇಳ್ದೆ ಅಂಜಲಿನೇ ಕೊಟ್ಲು ಅಂತ. ಅದಕ್ಕೆ ಅವಳು ಅದನ್ನ ತಗೊಂಡು ಹೋಗ್ತಿರೋದು, ನೀನ್ ದುಡ್ಡು ಕೊಟ್ಟಿದ್ದಿದ್ರೆ ಇಲ್ಲೇ ಇಟ್ಟು ಹೋಗ್ತಿದ್ಲು, ಹಾಗೆ ಹೀಗೆ ಅಂತ ಅಂದ್ರು. ಆದ್ರೂ ಅತ್ತೆ ಒಂದ್ ಮಾತು ಹೇಳಿಲ್ಲ ಗೊತ್ತಾ, ಪ್ರಾರ್ಥನಾ ಏನ್ ಮಾಡ್ತಾಳೆ ನೀನ್ ತಗೊಂಡು ಹೊಟ್ಟೋದ್ರೆ ಅಂತ ಅವರು ಅಂಜಲಿ ಪರವಾಗಿ ವಹಿಸ್ಕೊಂಡು ಮಾತಾಡಿದ್ರು. ನನಗೆ ಅವಾಗ ಅನ್ನಿಸ್ತು ಶಾರದಾ ಚಿಕ್ಕಮ್ಮ ಹೇಳಿದ್ದೆ ಸರಿ ಅಂತ. ಅದಕ್ಕೆ ನನಗೆ ತುಂಬಾ ಬೇಜಾರಾಯ್ತು.
ಈಗ ಪ್ರಜ್ವಲ್ಗೆ ಅವರಪ್ಪ ಹೇಳಿದ್ದೆಲ್ಲ ನೆನಪಾಗ್ತಾ ಇರುತ್ತೆ.
ಹಾಗಾದ್ರೆ ನೀನು, ಅಮ್ಮ, ಅಂಜಲಿ ಮೂರು ಜನನೂ ಒಬ್ರಿಗೊಬ್ರಿಗೆ ಮಾತಾಡೇ ಇಲ್ಲ, ಜಗಳನೂ ಆಡಿಲ್ಲ?
ಇಲ್ಲ ರೀ, ಶಾರದಾ ಚಿಕ್ಕಮ್ಮ ಕೆಲವೊಂದು ವಿಚಾರಗಳನ್ನ ಹೇಳಿದಾಗ ನಾನು ಅದರಂತೆ ಗಮನಿಸ್ತಾ ಹೋದೆ. ನನಗೂ ಅವ್ರು ಹೇಳಿದ್ದೆ ಸರಿ ಅನ್ನಿಸ್ತು. ಅದಕ್ಕೆ ನಾನು ಅವರಿಬ್ಬರನ್ನು ಮಾತಾಡಿಸ್ತಿಲ್ಲ. ಅದಕ್ಕೆ ನೀವು ಮೂವಿ ಕರೆದಾಗ ಅಂಜಲಿ ಬರೋದಾದ್ರೆ ನಾನು ಬರಲ್ಲ ಅಂತ ಹೇಳಿದ್ದು.
ಅವ್ರೇನೋ ಹೇಳಿದ್ರು ಅಂತ ನೀವು ಮೂರು ಜನ ಮಾತಾಡದೇ ಇದ್ದೀರಲ್ಲ ಪ್ರಾರ್ಥನಾ.
ನಾನೇನೂ ಮಾತಾಡಲಿಲ್ಲ ಸರಿ, ಅಂಜಲಿ ಮತ್ತೆ ಅತ್ತೆ ಇಬ್ರು ಬಂದು ನನ್ನ ಮಾತಾಡಿಸ್ಬೋದಿತ್ತಲ್ವ ರೀ?
ಅದು ಸರಿನೇ, ಆದರೆ ಅಮ್ಮ ಅಂಜಲಿಗೆ ಪ್ರಾರ್ಥನಾನ ಮಾತಾಡಿಸ್ಬೇಡ ಅಂತ ಯಾಕೆ ಹೇಳ್ಕೊಡ್ತಿದ್ರು? ನನಗೆ ಅದೇ ಅರ್ಥ ಆಗ್ತಿಲ್ಲ. ಪ್ರಾರ್ಥನಾ, ಈ ಎಲ್ಲ ಯೋಚನೆ ಬಿಟ್ಬಿಡು. ಹೇಗೂ ಹೊರಗಡೆ ಬಂದಿದ್ದೀವಿ, ಒಂದು ಒಳ್ಳೆ ಮೂವಿ ನೋಡಿಕೊಂಡು ಹೋಟೆಲಲ್ಲಿ ಏನಾದರೂ ತಿನ್ಕೊಂಡು ಆಮೇಲೆ ಮನೆಗೆ ಹೋಗೋಣ ನಡಿ.
ಸರಿ. ಮಾರನೇ ದಿನ ಪ್ರಜ್ವಲ್ ಆಫೀಸಿಗೆ ಬಂದರು ಅವನ ತಲೆಯಲ್ಲಿ ಮನೇಲಿ ನಡೀತಿರೋ ವಿಷಯನೇ ಓಡ್ತಾ ಇರುತ್ತೆ.
ಪ್ರಾರ್ಥನಾ ಅಮ್ಮ ಮತ್ತು ಅಂಜಲಿ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ತಪ್ಪು ತಿಳ್ಕೊಂಡು ಅವ್ರನ್ನ ಮಾತಾಡಿಸ್ತಿಲ್ಲ. ಅದೇ ರೀತಿ ಅಂಜಲಿನೂ ಏನಾದರೂ ಪ್ರಾರ್ಥನಾ ಮೇಲೆ ತಪ್ಪು ತಿಳ್ಕೊಂಡು ಮಾತಾಡಿಸ್ದೇ ಇರ್ತಾಳ? ಆಫ್ಟರ್ ಲೀವ್ ಹಾಕಿದ್ರೂ ಪರವಾಗಿಲ್ಲ, ಈಗಲೇ ಅಂಜಲಿ ಮನೆಗೆ ಹೋಗಿ ಏನು ನಡೀತು ಅಂತ ತಿಳ್ಕೊಬೇಕು.
ಪ್ರಜ್ವಲ್ ಸೀದಾ ಅಂಜಲಿ ಮನೆಗೆ ಬರ್ತಾನೆ.
ಅಂಜಲಿ, ಅಂಜಲಿ,
ಅಣ್ಣ, ಇದೇನಣ್ಣ ದಿಢೀರ್ ಅಂತ ಬಂದ್ಬಿಟ್ಟಿದ್ಯಾ? ಒಂದು ಫೋನು ಮಾಡಿಲ್ಲ. ಬಾ ಅಣ್ಣ, ಕೂತ್ಕೋ.
ಅಂಜಲಿ, ಇದೇನಿದು ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆಗ್ಬಿಟ್ಟಿದ್ಯಾ? ಎಲ್ಲಾದ್ರೂ ಹೊರಗಡೆ ಹೋಗ್ತಿದ್ಯಾ?
ಹೇಳದ್ನಲ್ಲ ಅಣ್ಣ, ಇವ್ರ ಕಡೆಯವ್ರದ್ದು ಒಂದು ಫಂಕ್ಷನ್ ಇದೆ ಅಂತ, ಅದಕ್ಕೆ ರೆಡಿಯಾಗಿದ್ದೆ. ಇವ್ರಿಗೋಸ್ಕರ ಕಾಯ್ತಾ ಇದ್ದೆ ಅಷ್ಟೆ. ನೀನು ಕೂತ್ಕೋ ಅಣ್ಣ.
ಓ ಹೌದಲ್ವಾ, ನನಗೆ ಮರ್ತೆ ಹೋಗಿತ್ತು ನೋಡು. ಅಂಜಲಿ, ನಾನು ಏನಕ್ಕೆ ಇದ್ದಕ್ಕಿದ್ದ ಹಾಗೆ ಬಂದೆ ಅಂದರೆ, ನೀನು ಪ್ರಾರ್ಥನಾ ಹತ್ರ ಸರಿಯಾಗಿ ಮಾತಾಡ್ತಿಲ್ಲ ಯಾಕೆ ಅಂತ ತಿಳ್ಕೊಬೋದಾ?
ಅದು ಅಣ್ಣ, ಅದಕ್ಕೇನೆ ನನ್ನ ಹತ್ರ ಸರಿಯಾಗಿ ಮಾತಾಡ್ತಿಲ್ಲ, ಅದಕ್ಕೆ ನಾನು ಅವ್ರನ್ನ ಮಾತಾಡಿಸ್ತಿಲ್ಲ.
ಸುಳ್ಳು ಹೇಳಬೇಡ ಅಂಜಲಿ, ಅಮ್ಮ ಪ್ರಾರ್ಥನಾನ ನೀನು ಮಾತಾಡಿಸ್ಬೇಡ ಅಂತ ಹೇಳ್ತಾ ಇದ್ರಲ್ವಾ, ಅದಕ್ಕೆ ನೀನು ಅವಳನ್ನ ಮಾತಾಡಿಸ್ತಿಲ್ಲ ಅಷ್ಟೇ ತಾನೇ?
ಕೆಲವೊಂದು ವಿಚಾರಗಳಿಂದ ನನಗೂ ಬೇಜಾರಾಯ್ತಣ್ಣ, ಅದಕ್ಕೆ ನಾನೇ ಅಮ್ಮನ ಹತ್ರ ಹೇಳಿದೆ. ಅದಕ್ಕೆ ಅವ್ರು ಮಾತಾಡಿಸ್ಬೇಡ ಅಂತ ಹೇಳಿದ್ರು.
ಅದೇನೇ ಇದ್ರೂ ನನ್ನ ಹತ್ರ ಹೇಳ್ಬೋದಿತ್ತಲ್ವಾ ಅಂಜಲಿ?
ಅಣ್ಣ, ಅದಕ್ಕೆ ನಿನ್ನ ಹತ್ರ ಮೇಕಪ್ ಸೆಟ್ಟು ಅವಳೇ ತಗೊಂಡು ಹೋಗ್ತಾಳೆ ಅಂತ ಹೇಳಿದ್ರು ಅಮ್ಮನ ಎದುರುಗಡೆ. ಹಾಗೆ ಹೀಗೆ ಅಂತ ನಿನ್ನ ಹತ್ರ ಬಂದು ಚಾಡಿ ಹೇಳೋದೇನಿತ್ತಣ್ಣ? ಡೈರೆಕ್ಟಾಗಿ ಇಲ್ಲೇ ಇಟ್ಟು ಹೋಗು ಅಂತ ಹೇಳ್ಬೋದಿತ್ತಲ್ವಾ? ಅದಕ್ಕೆ ನನಗೆ ತುಂಬ ಬೇಜಾರಾಯ್ತಣ್ಣ.
ಏನು, ಪ್ರಾರ್ಥನಾ ನಿನ್ನ ಮೇಲೆ ನನ್ನ ಹತ್ರ ಚಾಡಿ ಹೇಳಿದ್ಲಾ? ಅದು ಒಂದು ಮೇಕಪ್ ಸೆಟ್ಗೋಸ್ಕರ? ಖಂಡಿತ ಇಲ್ಲ ಅಂಜಲಿ, ಪ್ರಾರ್ಥನಾ ನನ್ನ ಹತ್ರ ಈ ವಿಚಾರ ಮಾತಾಡಿಲ್ಲ.
ಹೌದಾ? ಮತ್ತೆ ಶಾರದಾ ಚಿಕ್ಕಮ್ಮ ನನ್ನ ಹತ್ರ ಬಂದು ಹೇಳಿದ್ರು, ಪ್ರಾರ್ಥನಾ ಪ್ರಜ್ವಲ್ ಹತ್ರ ಈ ರೀತಿ ಎಲ್ಲ ಮಾತಾಡ್ತಿದ್ಲು ಹಾಗೆ ಹೀಗೆ ಅಂತ.
ಏನು, ನಿನಗೆ ಶಾರದಾ ಚಿಕ್ಕಮ್ಮ ಬಂದು ಪ್ರಾರ್ಥನಾ ಪ್ರಜ್ವಲ್ ಹತ್ರ ಈ ರೀತಿ ಎಲ್ಲ ಹೇಳ್ತಾ ಇದ್ಲು ಅಂತ ಹೇಳಿದ್ರಾ?
ಹೌದು ಅಣ್ಣ, ಅದಕ್ಕೆ ನನಗೆ ತುಂಬ ಬೇಜಾರಾಯಿತು. ನಿನ್ನ ಹತ್ರ ಹೇಳೋವಂಥದ್ದು ಏನಿತ್ತು? ಅದಕ್ಕೆ ನಾನು ಮೊದಲಿಂದನೂ ತುಂಬಾ ಕ್ಲೋಸ್ ಆಗಿದ್ವಿ. ಅಂಜಲಿ, ಆ ಮೇಕಪ್ ಸೆಟ್ನ ನಾನು ಯೂಸ್ ಮಾಡ್ತೀನಿ, ಇಲ್ಲೇ ಬಿಟ್ಟು ಹೋಗು ಅಂತ ಹೇಳಿದಿದ್ರೆ ನನಗೆ ಬೇಜಾರೇ ಆಗ್ತಿರ್ಲಿಲ್ಲ. ನನ್ನ ಮೇಲೆ ನಿನ್ನ ಹತ್ರ ಚಾಡಿ ಹೇಳಿದ್ರು ಅಂತ ಗೊತ್ತಾದ್ಮೇಲೆ ನನಗೆ ತುಂಬಾ ಬೇಜಾರಾಯಿತು. ಅದಕ್ಕೆ ನಾನು ಅದಕ್ಕೇನ ಮಾತಾಡಿಸ್ದೆ. ಇಲ್ಲಿಗೆ ಬರಬೇಕಾದ್ರೂ ಅವ್ರಿಗೆ ಒಂದು ಮಾತು ಹೇಳ್ದೆ ಬಂದೆ. ಈಗ ಪ್ರಜ್ವಲ್ಗೆ ಇದು ಶಾರದಾ ಚಿಕ್ಕ ಮುಂದೆ ಪಿತೂರಿ ಅಂತ ಕನ್ಫರ್ಮ್ ಆಗುತ್ತೆ.
ಅಂಜಲಿ, ನೀನು ನನಗೊಂದು ಹೆಲ್ಪ್ ಮಾಡ್ತೀಯಾ?
ಹೇಳಣ್ಣ, ಏನು ಹೆಲ್ಪು?
ನಿನಗೆ ನನ್ನ ಮೇಲೆ ಪ್ರೀತಿ, ವಿಶ್ವಾಸ, ಗೌರವ ಇದೆ ಅನ್ನೋದಾದರೆ ನಾನು ಇಲ್ಲಿಗೆ ಬಂದು ಹೋಗಿರೋ ವಿಚಾರನ ನೀನು ಅಮ್ಮನ ಹತ್ರ ಹೇಳಬಾರ್ದು, ಸರಿನಾ?
ಸರಿ ಅಣ್ಣ.
ಸರಿ, ಹಾಗಿದ್ರೆ ನಾನಿನ್ನು ಬರ್ತೀನಿ. ಅದೇನೋ ಫಂಕ್ಷನಿಗೆ ಹೋಗಬೇಕು ಅಂತೀಯಲ್ಲ, ಆರಾಮಾಗಿ ಖುಷಿ ಖುಷಿಯಾಗಿ ಹೋಗ್ಬಾ.
ಅಣ್ಣ, ಹೀಗೆ ಬಂದು ಹಾಗೆ ಹೋಗ್ತಿದ್ಯಲ್ಲ, ಒಂದು ಲೋಟ ಕಾಫಿನಾದರೂ ಕುಡ್ಕೊಂಡು ಹೋಗೋಣ.
ಇಲ್ಲ ಅಂಜಲಿ, ಈಗಾಗಲೇ ಲೇಟಾಗಿ ಹೋಗಿದೆ.
ಸಾಯಂಕಾಲ ಆಫೀಸಿಂದ ಬಂದ್ಮೇಲೆ ಇದ್ಯಾಕೋ ಮನೆ ಒಳಗಡೆನೆ ಮಾತಾಡ್ಬೋದಿತ್ತಲ್ಲ, ಗಾರ್ಡನ್ಗೆ ಕರ್ಕೊಂಬಂದಿದ್ಯಾ?
ಇದು ಅಪ್ಪನ ಎದುರುಗಡೆ ಮಾತಾಡುವಂಥ ವಿಚಾರ ಅಲ್ಲ, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ.
ಏನು ಅಪ್ಪನ ಎದುರುಗಡೆ ಮಾತಾಡೋಂಥ ವಿಚಾರ ಅಲ್ವಾ? ಏನೋ ಅದು?
ಅಮ್ಮ, ನನಗೆ ನಿಜ ಗೊತ್ತಾಗಬೇಕು.
ನಿಜಾನ? ಏನ್ ನಿಜಾನೋ? ನೀನ್ ಏನ್ ಮಾತಾಡ್ತಿದ್ಯಾ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ.
ನೀನು ಅಂಜಲಿ ಇಬ್ರು ಪ್ರಾರ್ಥನಾ ಹತ್ರ ಯಾಕೆ ಮಾತಾಡ್ತಿಲ್ಲ? ಆ ನಿಜ ನನಗೆ ಗೊತ್ತಾಗಬೇಕು.
ನಾವಿಬ್ರು ಅವಳನ್ನ ಮಾತಾಡಿಸ್ತಿಲ್ಲ ಅನ್ನೋದು ಮಾತ್ರ ನಿನಗೆ ಗೊತ್ತಾಗುತ್ತೆ. ಅವಳು ನಮ್ಮ ಜೊತೆ ಮಾತಾಡ್ತಿಲ್ಲ ಅನ್ನೋದು ನಿನಗೆ ಗೊತ್ತಾಗ್ಬೇಕಲ್ವಾಪ?
ಅದು ನನಗೆ ಗೊತ್ತಾಗಿದೆ. ನೀವಿಬ್ರು ಯಾಕೆ ಮಾತಾಡಿಸ್ತಿಲ್ಲ ಅನ್ನೋದನ್ನ ನನ್ನ ಹತ್ರ ಹೇಳು.
ಯಾಕೆ ಅಂದ್ರೆ ಅಂಜಲಿ ಮೇಲೆ ಇಲ್ಲದೆ ಇರೋ ಚಾಡಿನೆಲ್ಲ ತಗೊಂಡ್ ಬಂದು ನಿನ್ನ ಹತ್ರ ಹೇಳಿದ್ರೆ ನನಗೆ ಬೇಜಾರಾಗಲ್ವೇನಾ?
ಅಮ್ಮ, ಪ್ರಾರ್ಥನಾ ಅಂಜಲಿ ಮೇಲೆ ನನ್ನ ಹತ್ರ ಯಾವ ಚಾಡಿನೂ ಹೇಳಿಲ್ಲ. ನೀನು ಅಂಜಲಿ ಇಬ್ರು ತಪ್ಪು ತಿಳ್ಕೊಂಡಿದ್ದೀರಾ ಅಷ್ಟೇ.
ನಾವ್ಯಾಕೆ ಅವಳ ಮೇಲೆ ಸುಮ್ಮ ಸುಮ್ಮನೆ ತಪ್ಪು ತಿಳ್ಕೊಳ್ಳೋಣ?
ಅಮ್ಮ, ನೀನು ಅವಳ ಮೇಲೆ ತಪ್ಪು ತಿಳ್ಕೊಂಡೆ ಅಂಜಲಿಗೆ ಪ್ರಾರ್ಥನನ್ನ ಮಾತಾಡಿಸ್ಬೇಡ ಅಂತ ಹೇಳ್ಕೊಟ್ಟಿರತ್ತಾನೆ?
ಹೌದು ಕಣ, ಹೇಳ್ಕೊಟ್ಟೆ. ಏನೋ ಇವಾಗ?
ಅಲ್ಲಮ್ಮ, ಇಷ್ಟು ದಿನ ನೀವು ಮೂರು ಜನ ಎಷ್ಟು ಚೆನ್ನಾಗಿದ್ರಿ, ಈಗ ನೀವು ಮೂವರ ಮಧ್ಯೆ ಏನು ನಡೀತಾ ಇದೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಯಾಕೆ ಹೀಗೆ ಆಡ್ತಿದ್ದೀರಾ ಎಲ್ಲರೂ?
ಇವಾಗ ನಿನ್ಗಿದ್ರಿಂದ ಏನ್ ಪ್ರಾಬ್ಲಮ್ ಹೇಳು?
ಏನಮ್ಮ ಹೀಗೆ ಮಾತಾಡ್ತಿದ್ಯಾ? ಪ್ರಾರ್ಥನಾ ನನ್ನ ಹೆಂಡತಿ, ಅವಳು ನನ್ನನ್ನೇ ನಂಬ್ಕೊಂಡು ಈ ಮನೆಗೆ ಬಂದಿದ್ದಾಳೆ. ನೀನೇ ಇಷ್ಟಪಟ್ಟು ಅವಳನ್ನ ಸೊಸೆ ಮಾಡ್ಕೊಂಡು ಇವಾಗ ಒಂದೇ ಮನೇಲಿ ಇದ್ಕೊಂಡು ಒಬ್ಬೊಬ್ರು ಒಂದೊಂದು ದಿಕ್ಕಾದ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳು?
ಓ, ನೀನ್ ಅಷ್ಟೊಂದು ಯೋಚನೆ ಮಾಡ್ತಿದ್ಯಾ?
ಅಮ್ಮ, ನೀನು ಯಾಕೋ ತುಂಬ ಬದಲಾಗಿದ್ಯಾ ಅಂತ ನನಗನ್ನಿಸ್ತಾ ಇದೆ.
ನಾನಲ್ಲಪ್ಪ ಬದಲಾಗಿರೋದು, ನೀನು. ಈ ಮನೆ ಕಟ್ಟದ್ಮೇಲೆ ನೀನು ಪ್ರಾರ್ಥನಾ ಇಬ್ರು ತುಂಬಾನೇ ಬದಲಾಗ್ಬಿಟ್ಟಿದ್ದೀರಾ ಬಿಡಿ. ಹ್ಮ್, ಶಾರದಾ ಏನ್ ಹೇಳಿದ್ಲೋ ಅದೇ ನಡೀತಾ ಇದೆ.
ಏನು ಶಾರದಾ ಚಿಕ್ಕಮ್ಮನ ಏನು ಹೇಳಿದ್ರಮ್ಮ?
ನಿನಗೆ ಯಾಕದೆಲ್ಲ? ನಾವ್ ಅಕ್ಕ ತಂಗಿರು ಸಾವಿರ ಮಾತಾಡ್ಕೋತೀವಿ, ಎಲ್ಲಾನು ನಿನಗೆ ಹೇಳ್ಬೇಕು ಅನ್ನೋ ಅವಶ್ಯಕತೆ ನನಗೇನೂ ಇಲ್ಲ.
ಅಮ್ಮ, ಏನು ಅಂತ ಮಾತಾಡ್ತಿದ್ಯಾ? ನಾನು ನಿನ್ ಮಗ, ನಿನ್ ಮಗನ ಹತ್ರನೇ ಎಲ್ಲ ವಿಷಯ ಮುಚ್ಚಿಡ್ತೀಯಾ?
ಹೌದಪ್ಪ, ನೀನ್ ನನ್ನ ಮಗನೇ ಆಗಿರ್ಬೋದು, ಆದ್ರೆ ಕೆಲವೊಂದು ವಿಚಾರಗಳು ನನಗೆ ಚೆನ್ನಾಗಿ ಗೊತ್ತಾಗಿದೆ, ಅದಕ್ಕೆ ನಾನು ಈ ರೀತಿ ಮಾತಾಡ್ತಿರೋದು.
ಏನಮ್ಮ ಅದು?
ನಾನು ಶಾರದಾ ಇಬ್ರು ಮಾತಾಡ್ತಿದ್ದಾಗ ಹೀಗೆ ಮಾತಿಗೆ ಶಾರದಾ ಕೇಳಿದ್ಲು, ಅಲ್ಲ ಸುಮತಿ, ಹಳೆ ಮನೆ ಮಾರಿ ಮುಂದೆ ಹೊಸ ಮನೆ ಕಟ್ಟಿದ್ದೀರಾ ಅಂತ ಅನ್ಕೊಂಡಿದ್ದೆ, ಇದೇನೇ ಹಳೆ ಮನೆ ಆಲ್ಟ್ರೇಷನ್ ಮಾಡ್ಕೊಂಡು ಹಾಗೆ ಇಟ್ಕೊಂಡಿದ್ದೀರಲ್ಲ ಅಂತ. ಅದಕ್ಕೆ ನಾನು ಹೇಳ್ದೆ, ನಮ್ಮ ಪ್ರಜ್ವಲ್ಗೆ ಅವ್ರ ಅಜ್ಜಿ ತಾತ ಬದುಕಿ ಬಾಳಿದ ಮನೆ, ಅದು ಅಲ್ಲದೆ ಅವನು ಅಂಜಲಿ ಆಟ ಆಡ್ಕೊಂಡು ಬೆಳೆದಿದ್ದ ಮನೆ, ಸೆಂಟಿಮೆಂಟ್ ಜಾಸ್ತಿ ಅವನಿಗೆ, ಅದಕ್ಕೆ ಹಾಗೆ ಇಟ್ಕೊಂಡಿದ್ದಾನೆ ಅಂತ.
ಹೌದು, ಅದ್ ನಿಜಾನೇ.
ಅದ್ ನಿಜ ಅಂತಾನೆ ನಾನು ನಂಬ್ಕೊಂಡಿದ್ದು ಕಣೋ, ಶಾರದಾ ಹೇಳದ್ಮೇಲೆ ಗೊತ್ತಾಗಿದ್ದು ಅದ್ ಸುಳ್ಳು ಅಂತ.
ಅಮ್ಮ, ಸುಮ್ಮನೆ ಶಾರದಾ ಹೇಳಿದ್ಲು ಶಾರದಾ ಹೇಳಿದ್ಲು ಅಂತ ಹೇಳ್ಬೇಡ. ಅದ್ ಏನ್ ಹೇಳಿದ್ರು ಅನ್ನೋದಾದ್ರೂ ಮುಂದಕ್ಕೆ ಹೇಳು.
ಏನ್ ಹೇಳಿದ್ಲು ಅಂದ್ರೆ, ನೀನು ಸೆಂಟಿಮೆಂಟ್ ಅಂತ ಅನ್ಕೊಂಡು ಆ ಮನೆ ಉಳಿಸ್ಕೊಂಡಿದ್ದಾನೆ ಅವನು ಅಂತ ತಿಳ್ಕೊಂಡಿದ್ಯಾ, ಆದ್ರೆ ಈಗೇನೋ ಪ್ರಜ್ವಲ್ ಪ್ರಾರ್ಥನಾ ಮದುವೆ ಆಗಿ ಹೊಸ್ತು ಹೋಗ್ತಾ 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 ನಿಮ್ಮನ್ನೆಲ್ಲಾದ್ರೂ ಮೂಲೆ ಗುಂಪು ಮಾಡಿ ಒಂದ್ ಮನೆ ಒಳಗಡೆ ಹಾಕ್ಬೇಕಲ್ಲ, ಅದಕ್ಕೆ ಅಂತ ಆ ಮನೆ ಉಳಿಸ್ಕೊಂಡಿರೋದಷ್ಟೇ, ನೀನ್ ಪೆದ್ದು ಅಂದ್ಲು. ಅದ್ ನಿಜನೇ ಬಿಡು, ಈಗ್ಲೇ ನೀನ್ ಪ್ರಾರ್ಥನಾನ ಬಿಟ್ಕೊಡಲ್ಲ, ವಹಿಸ್ಕೋತೀಯ, ಇನ್ ಮುಂದೆ ನನ್ನ ಅಪ್ಪನ ಕೇಳೋರು ಯಾರಪ್ಪ? ಇದನ್ನೆಲ್ಲ ಕೇಳಿದ್ಮೇಲೆ ಪ್ರಜ್ವಲ್ಗೆ ತನ್ನ ಚಿಕ್ಕಮ್ಮನ ಮೇಲೆ ತುಂಬಾನೇ ಕೋಪ ಬರುತ್ತೆ.
ಅಮ್ಮ, ಅವ್ರಿಗೇನೋ ಬುದ್ಧಿ ಇಲ್ಲ, ಅದಕ್ಕೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ ಹೋದ್ರು. ಇದನ್ನೆಲ್ಲ ನೀನು ನಂಬ್ಕೊಂಡಿದ್ಯಲ್ಲಮ್ಮ, ನಿನಗಾದ್ರೂ ಸ್ವಲ್ಪ ಬುದ್ಧಿ ಬೇಡ್ವಾ?
ಪ್ರಜ್ವಲ್, ಶಾರದಾ ನನ್ನ ತಂಗಿನೇ ಆಗಿರ್ಬೋದು, ನಿನಗೆ ಚಿಕ್ಕಮ್ಮ, ನಿನಗಿಂತ ವಯಸ್ಸಿನಲ್ಲಿ ದೊಡ್ಡವಳು, ಸ್ವಲ್ಪನಾದ್ರೂ ಮರ್ಯಾದೆ ಗೌರವ ಕೊಟ್ಟು ಮಾತಾಡೋದ್ ಕಲಿ.
ಅವ್ರ ಮೇಲೆ ಇಷ್ಟು ದಿನ ಇದ್ದಿದ್ದ ಗೌರವ ಮರ್ಯಾದೆ ಎಲ್ಲ ಈ ಕ್ಷಣಕ್ಕೆ ಹೊಟ್ಟೋಯ್ತು.
ನಿನಗ್ ಗೊತ್ತಪ್ಪ, ನಿಮ್ಮಪ್ಪ ಶಾರದಾ ಸರಿ ಇಲ್ಲ ಹಾಗೆ ಹೀಗೆ ಅಂತ ನಿನ್ನತ್ರ ಏನೇನೋ ಕಿವಿ ಚುಚ್ಚಿದಾರಲ್ಲ, ಅವತ್ತಿಂದ ನಿನಗೆ ಅವಳು ಕಂಡ್ರೇನೆ ಆಗಲ್ಲ.
ಅಮ್ಮ, ಅಪ್ಪ ಹೇಳಿದಾಗ ನಾನು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಆದ್ರೆ ಇವಾಗ ನನಗೆಲ್ಲ ಅರ್ಥ ಆಗ್ತಿದೆ ಚಿಕ್ಕಮ್ಮನ ಬುದ್ಧಿ ಎಂಥದ್ದು ಅಂತ. ಅಮ್ಮ, ಒಂದಂತೂ ನಿಜ, ಅದನ್ನ ನೀನು ಯಾವಾಗಲೂ ನೆನ್ಪಿಟ್ಕೋ. ಅಪ್ಪ ಶಾರದಾ ಚಿಕ್ಕಮ್ಮನ ಬಗ್ಗೆ ಹೇಳಿರೋದೆಲ್ಲ ಸರಿನೇ, ನೀನೇ ಒಂದ್ಸರಿ ಯೋಚನೆ ಮಾಡು.
ಏನೋ ಏನೋ ಸರಿ, ನಿಮ್ಮಪ್ಪ ಅವಳನ್ನ ನನ್ನ ಮದ್ವೆಯಿಂದ ನೋಡ್ತಿರೋದು, ನೀನು ಬುದ್ಧಿ ಬಂದಾಗ್ಲಿಂದ ಅವಳನ್ನ ನೋಡ್ತಿದ್ಯಾ ಅಷ್ಟೇ. ಆದ್ರೆ ನಾನು ಚಿಕ್ಕ ವಯಸ್ಸಿಂದನೂ ಅವಳ ಜೊತೆ ಬೆಳೆದಿರೋಳು, ಅವಳೇನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಿಮ್ಗಳ ಉಪದೇಶ ಏನು ನನಗೆ ಬೇಕಾಗಿಲ್ಲ.
ಹೌದಾ? ಸರಿ, ನಾನು ಹೇಳೋ ವಿಷಯದಿಂದ ಯಾರು ಸರಿ ಯಾರು ತಪ್ಪು ಅಂತ ನೀನೇ ತೀರ್ಮಾನ ಮಾಡು. ಅಂಜಲಿ ಏನೋ ಅವ್ರ ಮನೆ ಕಡೆ ಫಂಕ್ಷನ್ ಅಂತ ಹೇಳ್ತಾ ಇದ್ಲು, ಅದು ಮುಗಿಸ್ಕೊಂಡು ಅವಳು ಇಲ್ಲಿಗೆ ಬರಕ್ ಹೇಳು. ಆಮೇಲೆ ನಾನು ಎಲ್ಲರ ಹತ್ರನೂ ಮಾತಾಡ್ತೀನಿ. ಅಲ್ಲಿವರೆಗೂ ನಾನು ಯಾರ ಹತ್ರನೂ ಮಾತಾಡಲ್ಲ.
ಇವನಿಗೆ ಅದ್ ಏನ್ ಆಗಿದೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಸುಮ್ ಸುಮ್ಮನೆ ಶಾರದಾ ಮೇಲೆ ಅಪವಾದ ಹೊರಿಸಿದ್ರೆ ನನಗೆ ಕೋಪ ಬರಲ್ವಾ? ಈಗ ಪ್ರಜ್ವಲ್ಗೆ ಇದೆಲ್ಲ ಶಾರದಾ ಚಿಕ್ಕಮ್ಮನ್ ಪಿತೂರಿ ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಈ ವಿಷಯನೆಲ್ಲ ಪ್ರಜ್ವಲ್ ತಮ್ಮ ಮನೆಯವ್ರ ಮುಂದೆ ಹೇಳ್ತಾನ? ಮತ್ತೆ ಎಲ್ಲರೂ ಮೊದಲಿನ ಥರ ಖುಷಿ ಖುಷಿಯಾಗಿ ಜೀವನ ನಡೆಸ್ತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.